Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ, ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವತ್ತು ಬಂದು ಚಿಂಟುಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ, ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದ್ದೀನಿ. ನನಗೂ ಬೇರೆ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಇವಾಗ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸ್ವಲ್ಪ ಬೇಗ ಹೊರಡ್ತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ ಅಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ ಅಂತ ಹೇಳಿ. ಅದಷ್ಟೇ ಅಲ್ಲದೆ ಅಲ್ಲಿಂದ ರಮ್ಯಾನು ಬರ್ತೀನಿ ಅಂತ ಅಂದ್ಲು. ಸೊ ಅವಳನ್ನು ಕರ್ಕೊಂಡು ಅಲ್ಲಿಂದ ಇಬ್ಬರು ಕೂಡ ಹೊರಡ್ತೀವಿ. ಅಮ್ಮನ ಮನೆಗೆ ಹೋಗ್ಬೇಕಿರೋದ್ರಿಂದ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ. ಏನಕ್ಕಂದ್ರೆ ಅಲ್ಲಿ ಹೋದ್ಮೇಲೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಆಮೇಲೆ ಹೊರಡ್ತೀವಿ. ಅವ್ರಿಗೆ ಆ್ಯಕ್ಚುಲಿ ಆಫ್ಟರ್ನೂನ್ ಇರೋದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಬೋದಲ್ಲ ಸ್ವಲ್ಪ ಬೇಗ ಹೋದರೆ ಅಂತ ಅಂದ್ಬಿಟ್ಟು, ಸೊ ಹಂಗಾಗಿ ಬೇಗ ಹೋಗ್ತಾ ಇದ್ದೀನಿ. ಹಸ್ಬೆಂಡ್ಗೆ ಅಡುಗೆ ಎಲ್ಲ ಮಾಡಿಟ್ಟು ಅವ್ರದ್ದು ಬಾಕ್ಸ್ಗೆ ಎಲ್ಲ ಕಟ್ಟಿದ್ದಾಯಿತು. ಇವಾಗ ನಾನು ಕೂಡ ರೆಡಿಯಾಗಿದ್ದಾಯ್ತು, ಇವಾಗ ಹೊರಡ್ಬೇಕಷ್ಟೇ. ರೀ, ಹೊರಡ್ಲಾ? ಮುಗೀತಲ್ವಾ? ನೋಡಿ, ನಾನು ಎಲ್ಲಾರು ಹೊರಡ್ತೀನಿ ಅಂತ ಗೊತ್ತಿಲ್ಲ, ಫೈನಲ್ ಟೀ ಕುಡಿಲೇಬೇಕು ಇವರು. ಹಾಗೆ ನಾನು ಅಮ್ಮನ ಮನೆ ಹತ್ರ ಬಂದ್ಬಿಟ್ಟು ಆಮೇಲೆ ಹೋಗಿದ್ದೆ. ಸೊ ಹಾಗಾಗಿ ನನ್ನ ಜೊತೆ ಅಥರ್ವ ಕೂಡ ಬಂದಿದ್ದ. ನಾನು ಬರ್ತೀನಿ, ನಾನು ಬರ್ತೀನಿ ಚಿಂಟು ಅಕ್ಕ ಕಾಲೇಜ್ ಅಂತ ಅಂದ್ಕೊಂಡು, ಸೊ ಹಾಗೆ ಬಂದು ಇವಾಗ ತುಂಬ ಚಳಿ ಆಗ್ತಾ ಇದೆ. ಸಂಜೆ ಆಗ್ತಾ ಆಗ್ತಾ ಟೈಮ್ ಹೇಗೆ 5:30 ಆಗಿದೆ ಅಂತಲೇ ಗೊತ್ತಿಲ್ಲ. ನಾನು ಇನ್ನೂ 4 ಓ ಕ್ಲಾಕ್ ಆ ಥರ ಆಗಿದೆ, 4 ಓ ಕ್ಲಾಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನಂದ್ರೆ ಕಾರ್ಡೆಲ್ಲ ಪ್ಯಾಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದು ಇನ್ವಿಟೇಷನ್ ಕಾರ್ಡೆಲ್ಲ ಪ್ಯಾಕ್ ಮಾಡಿ ಮಾಡಿ ಬಾ ಬಾ ಅಂತ ಅಂದ್ಬಿಟ್ಟು, ಹಾಗೇನೆ ಚಿಂಟುದು ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತಲ್ಲ, ಹಿಂಗೆ ಮುಗಿಸ್ಕೊಂಡು ನಾನು ಹಿಂಗೆ ಬಂದಿದ್ದೆ. ಸೊ ಇವಾಗಾದರೂ ಅಟ್ಲೀಸ್ಟ್ ಇನ್ವಿಟೇಷನ್ ಕಾರ್ಡೆಲ್ಲ ಪ್ಯಾಕ್ ಮಾಡೋಣ ಅಂತ. ಆ್ಯಕ್ಚುಲಿ ರಮ್ಯಾ, ಚಿಂಟು ಎಲ್ಲರೂ ಮಲಗಿದ್ದಾರೆ ನೋಡಿ. ಅವತ್ತಿಂದ ತೊಗೊಬಂದು ಹಂಗೆ ಮಡಗ್ಬಿಟ್ಟಿದ್ದಾರೆ, ಎಲ್ಲ ಬ್ಯಾಲೆನ್ಸ್ ಇದೆ ಇನ್ನು ಇಷ್ಟು. ಸೊ ಅದನ್ನು ಯಾವಾಗ ಹಾಕೋದು, ಇನ್ವಿಟೇಷನ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಶುರು ಮಾಡಬೇಕು. ನಮ್ಮಮ್ಮ ಟೀ ಮಾಡ್ತಾ ಇದ್ದಾರೆ ಅಡುಗೆ ಮನೆಯಲ್ಲಿ. ಅಮ್ಮ, ನಿಮ್ಮ ಮನೆ ಏನು ಇಷ್ಟೊಂದು ಚಳಿ ಆಗುತ್ತಮ್ಮ?
ಹೌದಾ?
ಹಾಂ, ನನ್ಗಂತೂ ಆಯ್ತಲ್ಲ. ಯಾವ ಕೆಲಸ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನನ್ಗೆ ನಿಮ್ಮ ಮನೆ ಚಳಿನೇ ಯಾವ ಕಾಲದಲ್ಲೂ.
ಚಳಿ ಸುತ್ತಮುತ್ತ ಸೈಟ್ ಇರ್ತದಲ್ಲ, ಅದರಿಂದ ಮತ್ತೆ ಕೊಟ್ಟಿ.
ನಂಗಂತೂ ಸಖತ್ ಚಳಿ ಐತೈತೆ. ಆಗ್ಲೇ 5:30 ಹೆಂಗಾಯ್ತು ಅನ್ನೋದೇ ಗೊತ್ತಾಗಿಲ್ಲ. ಇವ್ರು ಇನ್ನ ನಿದ್ದೆ ಮಾಡ್ತವ್ರಲ್ಲ. ನಂಗೆ ಅದಕ್ಕೆ ಅರ್ಧ ನಿಮ್ಮ ಮನೆಗೆ ಈ ಚಳಿಯಿಂದಾನೇ ಬರಕ್ ಬೇಜಾರು.
ನಾವು ಅಭ್ಯಾಸ ಆಗ್ಬಿಟ್ಟಿದೀವಿ, ಏನ್ ಅನ್ಸಲ್ಲ.
ನೀವ್ ಇಲ್ಲೇ ಇದ್ದೀರಲ್ಲ, ನಾವು ಅಪರೂಪಕ್ಕೆ ಬರೋದಲ್ವ. ನಾನು ಆಗ್ಲೇ ಎಷ್ಟ್ ದಿನ ಆಗಿತ್ತಮ್ಮ ಬಂದು?
ಚಳಿ ಬರ್ತ ನಾವು ಓಡಾಡೋದು ತಾನೇ, ಮನೆ ಬಾಗ್ಲು ಹಾಕೊಳ್ಳೋದು ಒಳಗಡೆ.
ಅಲ್ಲ, ನಾನು ಎಷ್ಟ್ ದಿನ ಆಗಿತ್ತು ಬಂದು ನಿಮ್ಮ ಮನೆಗೆ?
ತುಂಬಾ ತಿಂಗಳೇ ಹೋಗಿ.
ಬಂದೇ ಇರಲಿಲ್ಲ, ಸುಮಾರು ದಿನ ಆಗಿತ್ತು ಫ್ರೆಂಡ್ಸ್ ಬಂದು ಇಲ್ಲಿಗೆ. ಆ್ಯಕ್ಚುಲಿ ಈ ಚಳಿ ಸೀಸನ್ ಸ್ಟಾರ್ಟ್ ಆದರೆ ನಾನು ಬರೋದು ಕಡಿಮೆನೇ ಇಲ್ಲಿಗೆ. ಇಲ್ಲಿ ಬಂದಾಗಲೆಲ್ಲ ಆಮೇಲೆ ನನಗೆ ಒಬ್ಬರು ಕಡಿಮೆನೇ, ಯಾರೋ ಒಬ್ಬರು ಸಬ್ಸ್ಕ್ರೈಬರ್ ಹಿಂಗೆ ಕಮೆಂಟ್ ಹಾಕಿದ್ರು, ಅಮ್ಮ ಶಿವು ನಾನು ಮಾತಾಡಬೇಕಾದ್ರೆ, ಶಿವು ಅಣ್ಣ ಸೌಮ್ಯಕ್ಕೂ ನೋಡ್ಕೊಳ್ಳಿ, ನಿಮ್ಮ ಮದುವೆ ಅವ್ರ ಫಂಕ್ಷನ್ ಟೈಮಲ್ಲೇ ಹುಷಾರು ತಪ್ಪೋದು ಜಾಸ್ತಿ, ನಿಮ್ಮ ಮನೆ ಫಂಕ್ಷನ್ ಇದ್ದಾಗಲೇ ಆಮೇಲೆ ಹುಷಾರು ತಪ್ಪಿಡ್ತಾರೆ ಅಂತ.
ಏ ಅಪ್ಪ, ನಂಗೆ ನೆನ್ಸ್ಕೊಂಡ್ರೆ.
ಇಲ್ಲ, ಅಷ್ಟೊಂದು ಕಡಿಮೆ ಆಗ್ತದೆ ಅನ್ಸ್ಕತೀನಿ. ಅಷ್ಟೊಂದು ಒಂದ್ ಸ್ವಲ್ಪ ಕಡಿಮೆ ಆಗ್ಬೋದು.
ಏ ಏನು ಸಂಕ್ರಾಂತಿಗೆ ಶಂಕನ್ ಗಾತ್ರ ಹೋಗುತ್ತೆ ಅಷ್ಟೇ, ಶಿವರಾತ್ರಿಗೆ ಶಿವ ಶಿವ ಅಂತ ಹೋಗುತ್ತೆ ಅಂತ ಏನೋ ಅದೆಲ್ಲ ಹೇಳ್ತಾರೆ ಶಾಸ್ತ್ರನ.
ಸಂಕ್ರಾಂತಿ ಕಳೆದೋಯ್ತದೆ.
ಶಂಕನ್ ಗಾತ್ರ ಹೋಗುತ್ತೆ ಅಂತ ಏನೋ ಒಂದು ಶಾಸ್ತ್ರ ಹೇಳೋದು.
ಶಿವರಾತ್ರಿ ಶಿವ ಶಿವ ಅಂತ ಹೋಗ್ತದಂತೆ. ಉಗಾದಿಗೆ ಇರುವ ಎಲ್ಲ ಉಗಿದು.
ಉಗೆ ಉಗೆ ಅಂತ ಹೋಗುತ್ತೆ ಅಂತ.
ಎಲ್ಲೋ ಗೋಬಿ, ಎಲ್ಲೋ ಗೋಬಿ ಇಲ್ಲಿ.
ಈಗ ನೋಡಿ, ಗೋಬಿ ಕಾರ್ಡ್ ಹಾಕ್ತಾ ಇದೀನಿ.
ಗೋಬಿ
ಗೋಬಿ ತಗೊಂಬ ಅಂತ ಗೋಬಿ ತರ್ಸ್ಕೊಂಡಿದ್ದಾರೆ.
ತಗೋ, ಅದೇ ಪ್ಲೇಟ್ಗೆ ಎಲ್ಲ ಸಪ್ರೇಟ್ ಮಾಡ್ಕೊ ಬಂದ್ಬಿಡು.
ಸಪ್ರೇಟ್ ಮಾಡ್ಸ್ಕೊಡ್ಬೇಕಂದ್ರೆ ಒಂದು 2 ಮಿನಿಟ್ಸ್ ವೇಟ್ ಮಾಡ್ಬೇಕು ನಾವು,
ನಾವ್ ಇದೆಲ್ಲ ಗಲೀಜಾಗಲ್ವಾ? ನೀನ್ ಹೇಳು.
ಅಮ್ಮಂಗ್ ಕೊಡೆ.
ಕೈ ಕಾಲೆಲ್ಲ ತೊಳ್ಕೊಂಡು.
ಅವನು ಹ್ಯಾಂಡ್ಸ್ ಎಲ್ಲ ವಾಶ್ ಮಾಡ್ಬಾರ್ದಾ?
ಹ್ಞೂ.
ತಗೊಮ್ಮ, ಹಾಕೊಂಬರ್ತಾನೆ.
ಏನ್ ಗೊತ್ತಾ ಫ್ರೆಂಡ್ಸ್, ಒಂದ್ ನಿಮಿಷ. ಏನಂತಂದ್ರೆ ಸಿಕ್ಕಾಪಟ್ಟೆ ಚಳಿ, ಚಳಿಗೆ ಏನಾದ್ರು ತಿನ್ಬೇಕು ಅನ್ಸ್ತಾ ಇತ್ತು. ಇನ್ವಿಟೇಷನ್ ಕಾರ್ಡ್ ಹಾಕೋದಕ್ಕೆ ಲಂಚ ಅಂತ ಎಲ್ಲ ಏನಿಲ್ಲ, ಆಕ್ಚುಲಿ ಏನಾದ್ರು ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ಸ್ತಾ ಇತ್ತು. ಇವನ್ ಅದೇ ಟೈಮಕ್ಕೆ ನಾನ್ ಫಸ್ಟ್ ಕಾಲ್ ಮಾಡಿದಲ್ವಾ, ಬರ್ತಾ ಇದೆಯೇನೋ ಅಂತ. ನಾವ್ ಒಂದ್ ರೀಲ್ಸ್ ಮಾಡ್ಬೇಕು ಕಾರ್ಡ್ ಹಾಕ್ಬೇಕಾದ್ರೆ ಅಂತ ಹೇಳಿದ್ನಲ್ಲ, ಅದ್ ಮಾಡೋಣ, ಇವನು ಬರ್ಲಿ ನವೀನು ಬರ್ತಾರೆ, ಅವರು ಸ್ವಲ್ಪ ಕೆಲ್ಸ ಇದೆ ಅಂತ ಹೋದ್ರೆ ನಮ್ ಬಾವ ಅಂತೂ ಯಾವಾಗ್ಲೂ ಮಿಸ್ ಆಗ್ಬಿಡ್ತಾರೆ ಡ್ಯೂಟಿ. ಸೊ ಇವತ್ತ ಟೆಲಿಕಾಸ್ಟ್ ಮಾಡ್ಬಿಡೋಣ ಅಂತ ಅನ್ಬಿಟ್ಟು ಪ್ಲಾನ್ ಮಾಡಿದ್ವಲ್ಲ, ರೀಲ್ಸ್ ಮಾಡೋಣ ಅಂತ ಫೋನ್ ಮಾಡಿದ್ವಿ. ಹಂಗೆ ಫೋನ್ ಮಾಡ್ಬೇಕಾದ್ರೆ ಆಗ್ತಾ ಇದೀರಾ ಅಂತ ಅಂದ. ಉಂಕಣವ ಇವಾಗ ಶುರು ಮಾಡ್ಬೇಕು ಅಂತಂದಾಗ ಇವಳು ನೆನ್ಸ್ಬಿಟ್ಲು, ಏನಾದ್ರು ಸ್ನ್ಯಾಕ್ಸ್ ತಗೋಬಾ ಅಂತ. ನಾನ್ ಅದೇ ಸಿಕ್ಕಿದೆ ಚಾನ್ಸ್, ಗೋಬಿ ತಂದ್ಬಿಡು ಬರ್ತಾ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ
ನನ್ ತಮ್ಮ ಆಗ್ಲೇ ನಾನ್ ಬಂದಾಯ್ತು ಅಂತ ಹೇಳ್ದ.
ಬಿಸಿ ಬಿಸಿ ಗೋಬಿ ತರ್ಸ್ಕೊಂಡ್ವಿ. ಈಗ ಏನ್ ಗೊತ್ತಾ, ಸ್ಟಾರ್ಟಿಂಗ್ ಜೋಶಲ್ಲಿ ಅವ್ನಿಗೆ ಫೋನ್, ಏ ಅದ್ಯಾವ ದೊಡ್ಡ ವಿಚಾರನೋ, ಜಸ್ಟ್ ಹಿಂಗ್ ಅನ್ನೋದ್ರಲ್ಲಿ ಹಾಕ್ಬಿಡ್ಬೋದು ಅಂತ ಏನೋ ಬಿಲ್ಡಪ್ ಕೊಟ್ಬಿಟ್ವಿ.
ಆಗ ಸೆಕೆಂಡ್ ಸ್ಟೇಜ್ ಕಳ್ಸಿ
ತೆಗ್ದಿ ಹಾಕೋದಿಕ್ ಶುರು ಮಾಡಾದ್ಮೇಲೆ ಗೊತ್ತಾಗಿದ್ದು ಈಸಿ ಅಲ್ಲ ಅಂತ ಅನ್ಬಿಟ್ಟು.
ಹೋಗ್ತಾನೆ ನಾನು ನಾವು ತೆಗ್ದಿ
ಇದಕ್ಕೆ ನೀವ್ ಅನ್ಕೋಬಹುದು ಏನೋ ಅದೇನೋ ಅರ್ಶನ ಅದೆಲ್ಲ ಹಚ್ತಾನೆ ಇಲ್ವಲ್ಲ ಅಂತ ಅನ್ಬಿಟ್ಟು. ಏನಂತಂದ್ರೆ ಅದನ್ನ ಒಂದೇ ಸಲ ಕಾರ್ಡ್ ಹಿಂಗ್ ಇಟ್ಬಿಟ್ಟು ಒಟ್ಟಿಗೆ ಇಟ್ಲಿಲ್ಲ, ಅಕ್ಷತೆನೇ ಹಾಕ್ಲಿಲ್ಲ ಅಂತ ಅನ್ಬಿಟ್ಟು ಅದಕ್ಕೆ ನಾವೇ ಕ್ಲಾರಿಟಿ ಕೊಟ್ಬಿಟ್ವಿ.
ಎಸ್ ಎಸ್ ಎಸ್.
ಯಾಕೆ ಹಿಂಗ್ ಆಡ್ತಾನ ಇವನು?
ಅಮ್ಮನ ಎತ್ಕೊಳ್ಳಿ ಅಂತ.
ಬರೀ ಇದೇ ಆಟಗಳು.
ಎತ್ಕಮ್ಮ ಅವನ್ನ ಕೊಡಮ್ಮ ಚಿಂಟುಗೆ.
ಹೌದೌದು, ಚಿನ್ನ ಹಚ್ಕೊಂಡ್ಬಿಟ್ಟವನೆ.
ಬಾ ಚಿಂಟು, ಮಾಡು ಮಾಡು ಚಿಂಟು.
ಆರ್ಯ ನಮ್ಮ ಇಲ್ಲಿ ಆ ಎದ್ದಿರೋ ಮಗು ಸುಮ್ನೆ ಆಟ ಆಡ್ತಾ ಇತ್ತು, ಅವ್ನ್ಗೆ ಹೊಟ್ಟೆ ಹಸಿತೈತೆ ಅನ್ನೋ ಕಣಮ್ಮ. ಇಟ್ ತಿನ್ಸ್ಬೇಕಾ? ಇಟ್ ತಿಂತಾನ?
ಏನ್ ಮಾಡ್ತಾನ ಕಣ್.
ಏಯ್ ದೊಡ್ಡ ಮಗುಗೆ ಏನಾದ್ರು ಕೊಡ್ರಪ್ಪ ಒಂಚೂರು, ಏನಾದ್ರು ಹಾಕೋ ಬಂದ್ ಕೊಡಿ ಪ್ಲೇಟ್ಗೆ.
ಅವನ್ಗೆ ಗೋಬಿ ಹಾಕೊಟ್ಬಿಡಮ್ಮ ಅವನ್ಗೆ, ಸಮಾಧಾನ ಆಯ್ತಾನೆ.
ಗೋಬಿ ತಿನ್. ಹಾಗೆ ಫ್ರೆಂಡ್ಸ್, ಹಾಕೋದ್ಕಿಂತ ಮುಂಚೆ ನಮಗೆ ಹೆಂಗಪ್ಪ ಶುರು ಮಾಡೋದು ಇಷ್ಟೊಂದಿದೆ ಅಂತಲೂ ಫೀಲ್ ಆಯ್ತಿತ್ತು. ಆಮೇಲೆ ಬೇಗ ಹಾಕ್ಬಿಡ್ಬೋದು ಅಂತಲೇ ಅಂತ ಅನ್ನಿಸ್ತಿತ್ತು. ಬಟ್ ಆಗ್ತಾ ಆಗ್ತಾ ಬ್ಯಾಕ್ ಪೇನ್ ಬರ್ತಿತ್ತು, ಯಪ್ಪ ಇಷ್ಟೊಂದು ಹಾಕೋದಕ್ಕೆ ಸುಸ್ತಾಗ್ತದೆ ಅಂತ. ಅಷ್ಟರಲ್ಲಿ ನಮ್ಮಮ್ಮ ಇವತ್ತು ರಾತ್ರಿ ಊಟಕ್ಕೆ ಅವರೆಕಾಳು ಬಾತ್ ಮಾಡ್ತಾಯಿದ್ರು. ಸೊ ಫೈನಲ್ ಏನಂದರೆ ಶಿವನು ಬಂದು ಜಾಯ್ನ್ ಆದ. ಸೊ ಆಲ್ಮೋಸ್ಟ್ ನಾವು ನೈಟೇನೆ ಆದಷ್ಟು ಎಲ್ಲ ಮುಗಿಸೋದಕ್ಕೆ ಟ್ರೈ ಮಾಡಿದ್ವಿ. ಒಂದಷ್ಟು ಆಲ್ಮೋಸ್ಟ್ ಮುಗೀತು. ಬಟ್ ಏನಂದರೆ ಅಂದ್ಕೊಂಡಂಗೆ ಇನ್ನೂ ಒಂದು ಸ್ವಲ್ಪ ಗಣೇಶ ಅಂಟಿಸೋದು ಮತ್ತು ಸ್ವಲ್ಪ ಅಕ್ಷತೆ ಎಲ್ಲ ಹಾಕೋದು ಇನ್ವಿಟೇಷನ್ ಕಾರ್ಡ್ಗಳಿಗೆ ಆದಷ್ಟು ಬ್ಯಾಲೆನ್ಸ್ ಉಳ್ಕೊಂಡಿತ್ತು ಅರ್ಶಿನ ಕುಂಕುಮ ಹಚ್ಚಿ. ಅದನ್ನು ನಾನು ಮತ್ತು ಶಿವು ಏನು ಮಾಡಿದ್ವಿ, ರಮ್ಯಾ ಆ್ಯಕ್ಚುಲಿ ನೈಟ್ ಹೊರಟ್ಬಿಟ್ಲು ಅವ್ರ ಮನೆಗೆ. ಸೊ ನಾವೂ ಊಟ ಆದಮೇಲೆ ಮಲ್ಕೊಂಬಿಟ್ವಿ, ಎಲ್ಲ ಒಂದು ಕಡೆ ಜೋಡಿಸಿ ಎತ್ತಿಟ್ಬಿಟ್ಟು ಆಗೋದಿಲ್ಲ ಅಂತ ಅಂದ್ಬಿಟ್ಟು.
ಒಂದು ಸ್ವಲ್ಪ ಊಟ ಎಲ್ಲ ಆದಮೇಲೆ ಗೊತ್ತಲ್ಲ ನಿಮಗೆ, ಊಟ ಮಾಡಿದ್ಮೇಲೆ ಮುಗೀತು, <laughs> ಮಾಡೋದಕ್ಕೆ ಮನಸ್ಸು ಬೇಜಾರಾಗುತ್ತೆ, ಅಯ್ಯೋ ಬೆಳಿಗ್ಗೆ ಮಾಡ್ಕೊಂಡ್ರಾಯ್ತು ಅಂತ. ಅದಾದಮೇಲೆ ನಾನು ಬೆಳಿಗ್ಗೆ ಎಲ್ಲ ಎದ್ದು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ನಾನು ಅಮ್ಮ ಟೀ ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಟೀ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಶಿವು ಕೂತ್ಕೊಂಡ್ಬಿಟ್ವಿ ಟೀ ಮಾಡೋ ಟೈಮ್ಗೆ. ಇಲ್ಲ ಟಿಫನ್ ಎಲ್ಲ ಆಗೋಷ್ಟರಲ್ಲಿ ಶಿವು ನಮ್ಮದೆಲ್ಲ ಕೆಲಸಗಳೇನೇನಿದೆ ಫಸ್ಟು ಇನ್ವಿಟೇಷನ್ ಕಾರ್ಡ್ ಮುಗ್ದೋಗ್ಬಿಡ್ಬೇಕು ಅಂತ ಹೇಳಿ. ಸೊ ನಾವು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ ಅದೇ ಥರನೇ ಇಬ್ಬರು ಕೂತ್ಕೊಂಡು ಆಲ್ಮೋಸ್ಟ್ ಅಮ್ಮ ತಿಂಡಿ ಮಾಡೋಕ್ಕೆ ಶುರು ಮಾಡಿದ್ರು. ತಿಂಡಿ ಅಂದರೆ ನಮಗೆ ಟೀ ಮಾಡಿಕೊಟ್ಬಿಟ್ಟು ನೀರು ಕೊಟ್ಬಿಟ್ಟು ಅವ್ರು ತಿಂಡಿ ಮಾಡೋಕ್ಕೆ ಶುರು ಮಾಡೋ ಅಷ್ಟರಲ್ಲಿ ನಾನು ಶಿವು ಇಬ್ಬರು ಸೇರಿಕೊಂಡು ಫುಲ್ ಇನ್ವಿಟೇಷನ್ ಕಾರ್ಡ್ ಪ್ಯಾಕಿಂಗಿಂದ ಹಿಡಿದು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಎಲ್ಲನೂ ಎತ್ತಿಟ್ಟು ನಮ್ಮದೆಲ್ಲ ಕೆಲಸನೂ ಮುಗಿಸ್ಕೊಂಡ್ವಿ. ಮಾರ್ನಿಂಗ್ ಆಯಿತು ಅದು. ಸೊ ಈವ್ನಿಂಗ್ ಹೇಳಿದ್ನಲ್ಲ, ಅಮ್ಮ ಅವರೆಕಾಳು ಬಾತ್ ಮಾಡಿದರು, ಅದನ್ನು ತಿನ್ನೋವರೆಗೆ ನಾವು ಅಷ್ಟು ಕೆಲಸ ಮಾಡಿದ್ವಿ ಅಂತ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.